ಓಂ ಶಾಂತಿ. ಮುರಳಿಯ ದಿನಾಂಕ ಆರು ಏಳು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ ಹದಿನೆಂಟು ಒಂದು ಎರಡು ಸಾವಿರದ ಆರು. ತಂದೆ ತಿಳಿಸುತ್ತಾರೆ, ಸಂಕಲ್ಪ, ಸಮಯ ಮತ್ತು ಮಾತಿನ ಉಳಿತಾಯದ ಸ್ಕೀಮ್ ಮೂಲಕ ಸಫಲತೆಯ ಸೆರೆಮನಿ ಆಚರಿಸಿರಿ. ನಿರಾಸೆಯಲ್ಲಿರುವ ಆತ್ಮಗಳಲ್ಲಿ ಆಸೆಯ ದೀಪವನ್ನು ಬೆಳಗಿಸಿರಿ, ಆಶಾ ದೀಪವನ್ನು ಬೆಳಗಿಸಿರಿ. ಇಂದು ಸ್ನೇಹದ ದಿನವಾಗಿದೆ. ನಾಲ್ಕು ಕಡೆಯ ಎಲ್ಲ ಮಕ್ಕಳು ಸ್ನೇಹ ಸಾಗರದಲ್ಲಿ ಸಮಾವೇಶವಾಗಿದ್ದೀರಾ. ಈ ಸ್ನೇಹ ಸಹಜ ಯೋಗಿಯನ್ನಾಗಿ ಮಾಡುವಂತಹದ್ದಾಗಿದೆ. ಸ್ನೇಹ ಸರ್ವ ಅನ್ಯ ಆಕರ್ಷಣೆಗಳಿಂದ ದೂರ ಮಾಡುವಂತಹದ್ದಾಗಿದೆ. ಸ್ನೇಹದ ವರದಾನ ತಾವೆಲ್ಲ ಮಕ್ಕಳಿಗೆ ಜನ್ಮದ ವರದಾನವಾಗಿದೆ. ಸ್ನೇಹದಲ್ಲಿ ಪರಿವರ್ತನೆ ಮಾಡಿಸುವ ಶಕ್ತಿ ಇದೆ. ಅಂದಾಗ ಇಂದಿನ ದಿನ ಎರಡು ಪ್ರಕಾರದ ಮಕ್ಕಳನ್ನು ನಾಲ್ಕು ಕಡೆಯಿಂದ ನೋಡಲಾಗುತ್ತಿದೆ. ಲವ್ಲಿ ಮಕ್ಕಳಂತೂ ಎಲ್ಲರೂ ಇದ್ದೀರಾ, ಆದರೆ ಒಬ್ಬರಾಗಿದ್ದೀರಾ ಲವ್ಲಿ ಮಕ್ಕಳು, ಮತ್ತೊಬ್ಬರು ಲವಲೀನ ಮಕ್ಕಳು. ಲವಲೀನ ಮಕ್ಕಳು ಪ್ರತಿ ಸಂಕಲ್ಪ, ಪ್ರತಿ ಶ್ವಾಸದಲ್ಲಿ, ಪ್ರತಿ ಮಾತು, ಪ್ರತಿ ಕರ್ಮದಲ್ಲಿ ಸ್ವತಃವಾಗಿ ತಂದೆಯ ಸಮಾನ ಸಹಜವಾಗಿ ಇರುತ್ತಾರೆ. ಏಕೆ? ಮಕ್ಕಳಿಗೆ ತಂದೆ ಸಮರ್ಥ ಭವದ ವರದಾನವನ್ನು ಕೊಟ್ಟಿದ್ದಾರೆ. ಇಂದಿನ ದಿನವನ್ನು ಸ್ಮೃತಿಯಿಂದ ಸಮರ್ಥ ದಿನವೆಂದು ಹೇಳಲಾಗುವುದು. ಏಕೆ? ತಂದೆ ಇಂದಿನ ದಿನ ಸ್ವಯಂವನ್ನು ಬ್ಯಾಕ್ಬೋನ್ ಮಾಡಿಕೊಂಡಿದ್ದಾರೆ ಮತ್ತು ಲವಲೀನ ಮಕ್ಕಳನ್ನು ವಿಶ್ವದ ವೇದಿಕೆಯ ಮೇಲೆ ಪ್ರತ್ಯಕ್ಷ ಮಾಡಿದ್ದಾರೆ. ವ್ಯಕ್ತದಲ್ಲಿ ಪ್ರತ್ಯಕ್ಷ ಮಕ್ಕಳನ್ನು ಮಾಡಿದ್ದಾರೆ ಮತ್ತು ಸ್ವಯಂ ಅವ್ಯಕ್ತ ರೂಪದಲ್ಲಿ ಜೊತೆಗಾರ ಆಗಿದ್ದಾರೆ. ಇಂದಿನ ಈ ಸ್ಮೃತಿಯಿಂದ ಸಮರ್ಥ ದಿನದಂದು ಬಾಪ್ದಾದರವರು ಮಕ್ಕಳನ್ನು ಬಾಲಕರಿಂದ ಮಾಲೀಕರನ್ನಾಗಿ ಮಾಡಿ ಸರ್ವಶಕ್ತಿವಂತ ತಂದೆಯನ್ನು ಮಾಸ್ಟರ್ ಸರ್ವಶಕ್ತಿವಂತರಾಗಿ ಪ್ರತ್ಯಕ್ಷ ಮಾಡುವ ಕಾರ್ಯವನ್ನು ಮಕ್ಕಳಿಗೆ ಕೊಟ್ಟಿದ್ದಾರೆ. ಮತ್ತು ತಂದೆ ನೋಡಿ ಖುಷಿ ಪಡುತ್ತಾರೆ. ಯಥಾ ಯೋಗ ಮತ್ತು ಯಥಾ ಶಕ್ತಿಯ ಅನುಸಾರವಾಗಿ ಎಲ್ಲ ಮಕ್ಕಳು ತಂದೆಯನ್ನು ಪ್ರತ್ಯಕ್ಷ ಮಾಡುವ, ಅಂದರೆ ಅರ್ಥ ವಿಶ್ವ ಕಲ್ಯಾಣ ಮಾಡಿ ವಿಶ್ವ ಪರಿವರ್ತನೆ ಮಾಡುವ ಕಾರ್ಯದಲ್ಲಿ ತೊಡಗಿದ್ದೀರಾ.
ತಂದೆಯ ಮೂಲಕ ಸರ್ವಶಕ್ತಿಗಳ ಆಸ್ತಿ ಏನೆಲ್ಲ ಸಿಕ್ಕಿದೆ ಅದನ್ನು ಸ್ವಪ್ರತಿ ಮತ್ತು ವಿಶ್ವದ ಆತ್ಮಗಳ ಪ್ರತಿ ಕಾರ್ಯದಲ್ಲಿ ತೊಡಗಿಸುತ್ತಿದ್ದೀರಾ. ಬಾಬ್ದಾದರವರು ಸಹ ಇಂತಹ ಮಾಸ್ಟರ್ ಸರ್ವಶಕ್ತಿವಂತ ತಂದೆಯ ಸಮಾನ ಉಮಂಗ ಉತ್ಸಾಹದಲ್ಲಿರುವಂತಹ ಆಲ್ರೌಂಡ್ ಸೇವಾದಾರಿಗಳು, ನಿಸ್ವಾರ್ಥ ಸೇವಾದಾರಿ, ಬೇಹದ್ದಿನ ಸೇವಾದಾರಿ ಮಕ್ಕಳಿಗೆ ಪದಮ ಪದಮ ಗುಣದಷ್ಟು ಹೃದಯದಿಂದ ಶುಭಾಶಯಗಳನ್ನು ಕೊಡುತ್ತಿದ್ದಾರೆ. ಶುಭಾಶಯಗಳು, ಶುಭಾಶಯಗಳು. ದೇಶದ ಮಕ್ಕಳು ಸಹ ಕಡಿಮೆ ಏನಿಲ್ಲ ಮತ್ತು ವಿದೇಶದ ಮಕ್ಕಳು ಸಹ ಕಡಿಮೆ ಇಲ್ಲ. ಬಾಬ್ದಾದರವರು ಹೃದಯ ಹೃದಯದಲ್ಲಿಯೇ ಇಂತಹ ಮಕ್ಕಳ ಮಹಿಮೆಯನ್ನು ಮಾಡುತ್ತಾರೆ ಮತ್ತು ಗೀತೆಯನ್ನು ಗಾಯನ ಮಾಡುತ್ತಾರೆ. ವಾಹ ಮಕ್ಕಳೇ ವಾಹ್ ಎಂದು. ತಾವೆಲ್ಲರೂ ವಾಹ ವಾಹ ಮಕ್ಕಳಾಗಿದ್ದೀರಾ ಅಲ್ವಾ? ಕೈಯಾಡಿಸ್ತಾ ಇದ್ದೀರಾ, ತುಂಬ ಒಳ್ಳೆಯದು. ಬಾಬ್ದಾದರವರಿಗೆ ಮಕ್ಕಳ ಮೇಲೆ ಬಹಳ ನಶೆ ಇದೆ, ಹೆಮ್ಮೆ ಇದೆ. ಪೂರ್ತಿ ಕಲ್ಪದಲ್ಲಿ ಇಂತಹ ತಂದೆ ಯಾರಿಗೂ ಇಲ್ಲ. ಪ್ರತಿಯೊಬ್ಬ ಮಗು ಸ್ವರಾಜ್ಯ ಅಧಿಕಾರಿ ರಾಜ ಮಗುವಾಗಿದ್ದೀರಾ. ತಾವೆಲ್ಲರೂ ಸಹ ಸ್ವರಾಜ್ಯ ಅಧಿಕಾರಿ ರಾಜರಾಗಿದ್ದೀರಾ ಅಲ್ವಾ? ಪ್ರಜೆಗಳಿಲ್ಲ ಅಲ್ವಾ? ಕೆಲವು ಮಕ್ಕಳು ಯಾವಾಗ ಆತ್ಮಿಕ ಸಂಭಾಷಣೆ ಮಾಡುತ್ತಾರೆ ಆಗ ಹೇಳುತ್ತಾರೆ, ನಾವು ಭವಿಷ್ಯದಲ್ಲಿ ಏನಾಗಿದ್ದೆವು ಅದರ ಚಿತ್ರವನ್ನು ನಮಗೆ ತೋರಿಸಿ ಎಂದು. ಬಾಪ್ದಾದಾ ಏನು ಹೇಳ್ತಾರೆ? ಹಳೆಯ ಮಕ್ಕಳಂತೂ ಹೇಳ್ತಾರೆ, ಜಗದಂಬ ತಾಯಿ ಪ್ರತಿಯೊಬ್ಬರಿಗೂ ಚಿತ್ರ ಕೊಡುತ್ತಿದ್ದರು ಅಂದಾಗ ನಮಗೂ ಚಿತ್ರ ಕೊಡಿ ಅಂತ ಕೇಳ್ತಾರೆ. ಬಾಪ್ದಾದಾ ಹೇಳ್ತಾರೆ, ಪ್ರತಿಯೊಬ್ಬ ಮಗುವಿಗೂ ತಂದೆ ವಿಚಿತ್ರವಾದ ದರ್ಪಣವನ್ನು ಕೊಟ್ಟಿದ್ದಾರೆ. ಆ ದರ್ಪಣದಲ್ಲಿ ತಮ್ಮ ಭವಿಷ್ಯದ ಚಿತ್ರವನ್ನು ನೋಡಿಕೊಳ್ಳಬಹುದು, ನಾನು ಯಾರಾಗಿದ್ದೇನೆ ಎಂದು. ತಿಳಿದುಕೊಂಡಿದ್ದೀರಾ ಅಲ್ವಾ? ಆ ದರ್ಪಣ ಎಲ್ಲರ ಹತ್ರ ಇದೆಯಾ? ಹ್ಮ್, ಬಾಬಾ ಕೇಳ್ತಿದ್ದಾರೆ, ಇದೆಯಾ ದರ್ಪಣ? ಗೊತ್ತಿದೆಯಾ ಯಾವ ದರ್ಪಣ ಎಂದು? ಮೊದಲ ಲೈನ್ ಅವರು ತಿಳ್ಕೊಂಡಿದ್ದೀರಾ ಅಲ್ವಾ? ಗೊತ್ತಿದೆಯಾ? ಆ ದರ್ಪಣವಾಗಿದೆ ವರ್ತಮಾನ ಸಮಯದ ಸ್ವರಾಜ್ಯ ಸ್ಥಿತಿಯ ದರ್ಪಣ. ವರ್ತಮಾನ ಸಮಯದಲ್ಲಿ ಯಾರೆಷ್ಟು ಸ್ವರಾಜ್ಯ ಅಧಿಕಾರಿಗಳಾಗಿದ್ದೀರಾ ಅದರ ಅನುಸಾರವಾಗಿ ವಿಶ್ವದ ರಾಜ್ಯ ಅಧಿಕಾರಿಗಳಾಗುತ್ತೀರಾ. ಈಗ ತಮ್ಮನ್ನ ತಾವು ದರ್ಪಣದಲ್ಲಿ ನೋಡಿಕೊಳ್ಳಿ, ಸ್ವರಾಜ್ಯ ಅಧಿಕಾರಿಗಳು ಸದಾ ಇದ್ದೀರಾ ಅಥವಾ ಕೆಲವೊಮ್ಮೆ ಅಧೀನರು ಕೆಲವೊಮ್ಮೆ ಅಧಿಕಾರಿಗಳಾಗಿದ್ದೀರಾ? ಒಂದು ವೇಳೆ ಕೆಲವೊಮ್ಮೆ ಅಧೀನರು ಕೆಲವೊಮ್ಮೆ ಅಧಿಕಾರಿಗಳಾದರೆ ಕೆಲವು ಸಲ ಕಣ್ಣು ಮೋಸ ಮಾಡಿಸತ್ತೆ, ಕೆಲವು ಸಲ ಮನಸ್ಸು ಮೋಸ ಮಾಡಿಸತ್ತೆ.
ಕೆಲವು ಸಲ ಬಾಯಿ ಮೋಸ ಮಾಡಿಸತ್ತೆ, ಕೆಲವು ಸಲ ಕಣ್ಣುಗಳು ಮೋಸ ಮಾಡಿಸತ್ತೆ, ವ್ಯರ್ಥ ಮಾತುಗಳು ಕೇಳುವಂತಹ ಆಸಕ್ತಿ ಬರತ್ತೆ. ಒಂದು ವೇಳೆ ಯಾವುದೇ ಕರ್ಮೇಂದ್ರಿಯ ಮೋಸ ಮಾಡಿಸುತ್ತೆ ಅಥವಾ ಪರವಶ ಮಾಡಿಸುತ್ತೆ ಅಂದಾಗ ಇದರಿಂದ ಸಿದ್ಧವಾಗತ್ತೆ. ತಂದೆಯ ಮೂಲಕ ಏನೆಲ್ಲ ಸರ್ವಶಕ್ತಿಗಳು ವರದಾನದಲ್ಲಿ ಸಿಕ್ಕಿವೆ, ಆಸ್ತಿಯ ರೂಪದಲ್ಲಿ ಸಿಕ್ಕಿದೆ, ಅದು ಕಂಟ್ರೋಲಿಂಗ್ ಪವರ್, ರೂಲಿಂಗ್ ಪವರ್ ಇಲ್ಲ ಅಂದಾಗ ಯೋಚಿಸಿರಿ. ಸ್ವಯಂನ ಪ್ರತಿ ರೂಲ್ ಮಾಡಲು ಸಾಧ್ಯವಿಲ್ಲವೆಂದರೆ ಅಂತಹವರು ವಿಶ್ವದ ಮೇಲೆ ಹೇಗೆ ರೂಲ್ ಮಾಡುತ್ತಾರೆ? ತಮ್ಮ ವರ್ತಮಾನ ಸ್ಥಿತಿಯ ಸ್ವರಾಜ್ಯ ಅಧಿಕಾರಿಯ ದರ್ಪಣದಲ್ಲಿ ಪರೀಕ್ಷಿಸಿಕೊಳ್ಳಿ. ದರ್ಪಣವಂತೂ ಎಲ್ಲರಿಗೂ ಸಿಕ್ಕಿದೆ ಅಲ್ವಾ? ದರ್ಪಣ ಸಿಕ್ಕಿದೆ ಅಂದರೆ ಕೈ ಮೇಲ್ ಮಾಡಿ, ದರ್ಪಣದಲ್ಲಿ ಯಾವುದೇ ಕಲೆ ಆಗಿಲ್ಲ ತಾನೆ? ಸ್ಪಷ್ಟವಾಗಿದೆಯಾ ದರ್ಪಣ? ಬಾಪ್ದಾದ ಪ್ರತಿಯೊಬ್ಬ ಮಗುವನ್ನ ಸ್ವರಾಜ್ಯ ಅಧಿಕಾರಿ ಮಾಡಿದ್ದಾರೆ ಅಂದರೆ ಸ್ವರಾಜ್ಯ ಅಧಿಕಾರಿಯ ಸ್ವಮಾನವನ್ನ ಪ್ರತಿಯೊಬ್ಬ ಮಗುವಿಗೂ ಕೊಟ್ಟಿದ್ದಾರೆ. ಮಾಸ್ಟರ್ ಸರ್ವಶಕ್ತಿವಂತನ ಬಿರುದು ಎಲ್ಲ ಮಕ್ಕಳಿಗೆ ತಂದೆಯ ಮೂಲಕ ಸಿಕ್ಕಿದೆ. ಮಾಸ್ಟರ್ ಸರ್ವಶಕ್ತಿವಂತ ಅಲ್ಲ, ಸರ್ವಶಕ್ತಿವಂತ. ಕೆಲವು ಮಕ್ಕಳು ಆತ್ಮಿಕ ಸಂಭಾಷಣೆಯಲ್ಲಿ ಇದನ್ನ ಹೇಳುತ್ತಾರೆ, ಬಾಬಾ ತಾವಂತೂ ಸರ್ವಶಕ್ತಿಗಳನ್ನ ಕೊಟ್ಟಿದ್ದೀರಾ, ಆದರೆ ಈ ಶಕ್ತಿಗಳು ಆಗಾಗ ಸಮಯಕ್ಕೆ ಕೆಲಸ ಮಾಡುವುದಿಲ್ಲ, ರಿಪೋರ್ಟ್ ಮಾಡ್ತಾರೆ, ಸಮಯಕ್ಕೆ ಇಮರ್ಜ್ ಆಗುವುದಿಲ್ಲ, ಸಮಯ ಕಳೆದ ನಂತರ ಇಮರ್ಜ್ ಆಗತ್ತೆ ಎಂದು. ಕಾರಣವೇನು? ಯಾವ ಸಮಯದಲ್ಲಿ ಯಾವ ಶಕ್ತಿಯನ್ನ ಆಹ್ವಾನ ಮಾಡುತ್ತೀರಾ ಆ ಸಮಯದಲ್ಲಿ ಪರೀಕ್ಷಿಸಿಕೊಳ್ಳಿ, ನಾನು ಮಾಲೀಕತನದ ಆಸನದಲ್ಲಿ ಸ್ಥಿತನಾಗಿದ್ದೇನೆಯಾ? ಒಂದು ವೇಳೆ ಯಾರಾದರೂ ಆಸನದಲ್ಲಿ ಸೆಟ್ ಆಗಲಿಲ್ಲವೆಂದರೆ, ಸೀಟ್ ಇಲ್ಲವೆಂದರೆ ಅಂತಹವರ ಆಜ್ಞೆಯನ್ನು ಯಾರಾದರೂ ಒಪ್ಪಿಕೊಳ್ಳುತ್ತಾರಾ? ಸೀಟಲ್ಲಿಲ್ಲ ಅಂದರೆ ಅವರೇನು ಹೇಳಿದ್ರು ಯಾರು ಕೇಳ್ತಾರ? ಕೇಳಲ್ಲ. ಸ್ವರಾಜ್ಯ ಅಧಿಕಾರಿಯಾಗಿದ್ದೇನೆ, ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ, ತಂದೆಯ ಮೂಲಕ ಆಸ್ತಿ ಮತ್ತು ವರದಾನದ ಅಧಿಕಾರಿಯಾಗಿದ್ದೇನೆ. ಈ ಸೀಟಲ್ಲಿ ಸೆಟ್ ಆಗಿ ನಂತರ ಆರ್ಡರ್ ಮಾಡಿ, ಈ ಸ್ವಮಾನದಲ್ಲಿ ಸ್ಥಿತರಾಗಿ ನಂತರ ಆರ್ಡರ್ ಮಾಡಿ. ಏನು ಮಾಡೋದು, ಹೇಗೆ ಮಾಡೋದು, ಆಗೋದಿಲ್ಲ. ಈ ರೀತಿ ಸೀಟಿಂದ ಕೆಳಗೆ ಕೂತಿದ್ದೀರಾ, ಸೀಟಿಂದ ಕೆಳಗಿಳಿದು ಬಂದು ಆರ್ಡರ್ ಮಾಡಿದರೆ ಹೇಗೆ ಒಪ್ಕೊಳ್ತಾರೆ? ಈ ಕಾಲದ ಜಮಾನದಲ್ಲಿಯೂ ಒಂದು ವೇಳೆ ಯಾರಾದರೂ ಮಿನಿಸ್ಟರ್ ಇದ್ದಾರೆ, ಸೀಟ್ ಮೇಲಿದ್ದಾಗ ಎಲ್ಲರೂ ಅವ್ರ ಮಾತನ್ನು ಒಪ್ಪುತ್ತಾರೆ. ಸೀಟಿಂದ ಕೆಳಗಿಳಿದರೆ ಯಾರಾದರೂ ಒಪ್ಪುತ್ತಾರೆಯಾ? ಇಲ್ಲ. ಅಂದಾಗ ಪರೀಕ್ಷಿಸಿಕೊಳ್ಳಿ, ಸೀಟಲ್ಲಿ ಆಸನದಲ್ಲಿ ಸ್ಥಿತನಾಗಿದ್ದೇನೆಯಾ, ಅಧಿಕಾರಿಯಾಗಿ ಆರ್ಡರ್ ಮಾಡುತ್ತಿದ್ದೇನೆಯಾ? ತಂದೆ ಪ್ರತಿಯೊಬ್ಬ ಮಗುವಿಗೂ ಅಧಿಕಾರವನ್ನ ಕೊಟ್ಟಿದ್ದಾರೆ. ಪರಮಾತ್ಮನ ಅಧಿಕಾರಿಗಳಾಗಿದ್ದೀರಾ. ಯಾವುದೇ ಅಧಿ ಆತ್ಮನ ಅಧಿಕಾರ ನಿಮಗೆ ಸಿಕ್ಕಿಲ್ಲ, ಪರಮಾತ್ಮನ ಅಥಾರಿಟಿ ಸಿಕ್ಕಿದೆ. ಪರಮಾತ್ಮನ ಅಧಿಕಾರ ಅಂದಾಗ ಎಷ್ಟು ಶಕ್ತಿಶಾಲಿಗಳಿರಬೇಕು. ಇದ್ಯಾವುದು ಆತ್ಮಗಳ ಅಥಾರಿಟಿ ಅಲ್ಲ, ಮಹಾತ್ಮಗಳ ಅಥಾರಿಟಿ ಸಿಕ್ಕಿಲ್ಲ, ಪರಮಾತ್ಮನ ಅಥಾರಿಟಿ ಅಂದಾಗ ಅಥಾರಿಟಿ ಮತ್ತು ಅಧಿಕಾರ ಈ ಸ್ಥಿತಿಯಲ್ಲಿ ಸ್ಥಿತರಾಗಿ ಯಾವುದೇ ಶಕ್ತಿಗೆ ನೀವು ಆರ್ಡರ್ ಮಾಡಿದರೆ ಅದು ಅಜೂರ್ ಜಿ ಅಜೂರ್ ಜಿ ಅಜೂರ್ ಮಾಡುತ್ತೆ. ಸರ್ವಶಕ್ತಿಗಳ ಮುಂದೆ ಈ ಮಾಯೆ, ಪ್ರಕೃತಿ, ಸಂಸ್ಕಾರ, ಸ್ವಭಾವ ಎಲ್ಲವೂ ದಾಸಿಯಾಗುವುದು. ತಾವು ಮಾಲೀಕನ ಆಜ್ಞೆಗಾಗಿ ಎಲ್ಲವೂ ಕಾಯುತ್ತವೆ, ಮಾಲೀಕ ಏನು ಆರ್ಡರ್ ಮಾಡ್ತಾರೆ ಅಂತ ಹೇಳಿ. ಇಂದು ಸಮರ್ಥ ದಿನ ಅಲ್ವಾ ಅಂದಾಗ ಏನೇನೆಲ್ಲ ಸಮರ್ಥತೆಗಳು ಮಕ್ಕಳಲ್ಲಿ ಇವೆ ಅದನ್ನು ಬಾಪ್ದಾದ ರಿವೈಸ್ ಮಾಡಿಸುತ್ತಿದ್ದಾರೆ, ಅಂಡರ್ಲೈನ್ ಮಾಡಿಸುತ್ತಿದ್ದಾರೆ. ಸಮಯಕ್ಕೆ ಶಕ್ತಿಹೀನ ಏಕಾಗುತ್ತೀರಾ? ಬಾಪ್ದಾದರವರು ನೋಡಿದ್ದಾರೆ, ಮೆಜಾರಿಟಿ ಮಕ್ಕಳಲ್ಲಿ ಲೀಕೇಜ್ ಇದೆ. ಶಕ್ತಿಗಳ ಲೀಕೇಜ್ ಆಗುವ ಕಾರಣ ಕಡಿಮೆ ಆಗತ್ತೆ. ಮತ್ತು ಲೀಕೇಜು ವಿಶೇಷವಾಗಿ ಎರಡು ಮಾತುಗಳಿಂದ ಆಗತ್ತೆ. ಆ ಎರಡು ಮಾತುಗಳು ಸಂಕಲ್ಪ ಮತ್ತು ಸಮಯ ವೇಸ್ಟ್ ಆಗುತ್ತೆ. ಈ ಸಂಕಲ್ಪ ಮತ್ತು ಸಮಯ ವೇಸ್ಟ್ ಆಗುವ ಕಾರಣ ಬಾಬನಿಂದ ಪಡೆದಂತಹ ಶಕ್ತಿಗಳೆಲ್ಲ ಲೀಕ್ ಆಗತ್ತೆ. ಕೆಟ್ಟ ಸಂಕಲ್ಪಗಳಿಲ್ಲ, ಆದರೆ ವ್ಯರ್ಥ ಸಂಕಲ್ಪಗಳು ಮಾಡುತ್ತೀರಾ. ಸಮಯಕ್ಕೆ ಕೆಟ್ಟ ಕಾರ್ಯದಲ್ಲಿ ತೊಡಗೋದಿಲ್ಲ, ಆದರೆ ಜಮಾನು ಮಾಡಿಕೊಳ್ಳುವುದಿಲ್ಲ. ಕೇವಲ ನೋಡುತ್ತೀರಾ ಎಂದು ಕೆಟ್ಟದ್ದೇನು ಮಾಡಲಿಲ್ಲ ಎಂದು. ಆದರೆ ಒಳ್ಳೆಯದೇನು ಜಮಾ ಮಾಡಿಕೊಂಡ್ರಿ ಅದನ್ನು ನೋಡ್ಕೋಬೇಕಲ್ವ. ಕಳೆದುಕೊಂಡಿಲ್ಲ ಸರಿ, ಆದರೆ ಸಂಪಾದನೆ ಆಯಿತಾ? ಸಂಪಾದನೆ ಜಮಾ ಮಾಡಿಕೊಂಡೆವ? ದುಃಖ ಕೊಡಲಿಲ್ಲ, ಆದರೆ ಸುಖ ಎಷ್ಟು ಜನಕ್ಕೆ ಕೊಟ್ಟೆವು? ಅಶಾಂತರನ್ನ ಯಾರನ್ನು ಮಾಡಿಲ್ಲ. ಶಾಂತಿಯ ವೈಬ್ರೇಷನ್ಸನ್ನು ಎಷ್ಟು ಹರಡಿಸಿದೆವು? ಶಾಂತಿ ದೂತರಾಗಿ ಶಾಂತಿಯನ್ನ ಅನೇಕರಿಗೆ ಕೊಟ್ಟು ವಾಯುಮಂಡಲದ ಮೂಲಕ ಅಥವಾ ಮುಖದ ಬಾಯಿಯ ಮೂಲಕ ವೈಬ್ರೇಷನ್ಸ್ ಮೂಲಕ ಶಾಂತಿ ದೂತರಾಗಿ ಎಷ್ಟು ಜನಕ್ಕೆ ಶಾಂತಿಯನ್ನ ಕೊಟ್ಟೆವು? ಏಕೆಂದರೆ ತಮಗೆ ಗೊತ್ತಿದೆ, ಈ ಸ್ವಲ್ಪ ಸಮಯವಿದೆ ಪುರುಷೋತ್ತಮ ಕಲ್ಯಾಣಕಾರಿ ಸಂಗಮದ ಸಮಯ, ಜಮಾ ಮಾಡಿಕೊಳ್ಳುವಂತಹ ಸಮಯ. ಈಗ ಮಾಡಿಕೊಳ್ಳಲಿಲ್ಲವೆಂದರೆ ಎಂದೆಂದಿಗೂ ಮಾಡಿಕೊಳ್ಳಲಾಗುವುದಿಲ್ಲ. ಈ ಪ್ರತಿ ಗಳಿಗೆ ನೆನಪಿರಬೇಕು ಈ ಮಾತು, ಈಗಿಲ್ಲವೆಂದರೆ ಎಂದೆಂದಿಗೂ ಇಲ್ಲ. ಆಗ್ಬಿಡತ್ತೆ, ಮಾಡಿಬಿಡ್ತೀವಿ, ಈಗ ಇಲ್ಲ ಅಂದರೆ ಎಂದೂ ಇಲ್ಲ. ಬ್ರಹ್ಮ ಬಾಬರವರು ಇದೇ ತೀವ್ರಗತಿಯ ಪುರುಷಾರ್ಥ ಮಾಡ್ತಾ ಇದ್ರು. ಆಗ ಹೋಗಿ ನಂಬರ್ ಒನ್ ಗುರಿ ಮುಟ್ಟಿದ್ರಲ್ವ? ಅಂದಾಗ ಏನೆಲ್ಲ ತಂದೆ ಸಮರ್ಥತೆಗಳನ್ನು ಕೊಟ್ಟಿದ್ದಾರೆ, ಶಕ್ತಿಗಳನ್ನು ಕೊಟ್ಟಿದ್ದಾರೆ ಎಂದು ಸಮರ್ಥ ದಿನದಂದು ನೆನಪು ಬಂದಿದೆ ಅಲ್ವಾ? ಉಳಿತಾಯದ ಸ್ಕೀಮ್ ಮಾಡಿ, ಸಂಕಲ್ಪದ ಉಳಿತಾಯ, ಸಮಯದ ಉಳಿತಾಯ, ಮಾತುಗಳ ಉಳಿತಾಯ, ಯಾವುದು ಯಥಾರ್ಥ ಮಾತಿಲ್ಲ, ಅಯಥಾರ್ಥ ವ್ಯರ್ಥ ಮಾತುಗಳಿದೆ, ಅದನ್ನು ಉಳಿತಾಯ ಮಾಡಿ. ಬಾಪ್ದಾದ ಎಲ್ಲ ಮಕ್ಕಳಿಗೆ ಸದಾ ಅಥಾರಿಟಿಯ ಸೀಟಲ್ಲಿ ಸೆಟ್ಟಾಗಿರುವ ಸ್ವರಾಜ್ಯ ಅಧಿಕಾರಿ ಮಕ್ಕಳನ್ನ ರಾಜ ರೂಪದಲ್ಲಿ ನೋಡಲು ಬಯಸುತ್ತಾರೆ. ಇಷ್ಟನಾ? ಬಾಬಾ ಹೇಳ್ತಾರೆ, ಈ ರೂಪ ಇಷ್ಟ ಅಲ್ವಾ? ಕೆಲವೊಮ್ಮೆ ಬಾಪ್ದಾದ ಕೆಲವು ಮಕ್ಕಳನ್ನ ಟಿ ವಿಯಲ್ಲಿ ನೋಡ್ತಾರೆ, ಆಗ ಈ ರೂಪದಲ್ಲಿ ನೋಡ್ತಾರೆ. ಬಾಬ್ದಾದರವರ ಬಳಿ ನ್ಯಾಚುರಲ್ ಟಿ ವಿ ಇದೆ, ಸ್ವಿಚ್ಚು ಆನ್ ಮಾಡುವ ಅವಶ್ಯಕತೆ ಇಲ್ಲ. ಒಂದೇ ಸಮಯಕ್ಕೆ ನಾಲ್ಕು ಕಡೆಯಲ್ಲಿ ನೋಡಬಹುದು, ಒಂದೇ ಸಮಯದಲ್ಲಿ ನಾಲ್ಕು ಕಡೆಯವರನ್ನ ನೋಡಬಹುದು. ಪ್ರತಿಯೊಬ್ಬ ಮಗುವನ್ನ, ಮೂಲೆ ಮೂಲೆಯಲ್ಲಿರುವ ಮಕ್ಕಳನ್ನ ನೋಡಬಹುದು. ಸಾಧ್ಯವಾ? ನಾಳೆಯಿಂದ ಟಿ ವಿ ಓಪನ್ ಮಾಡಿದ್ರೆ ಏನು ಕಾಣಿಸುತ್ತೆ? ಹ್ಮ್ ಬಾಬಾ ಕೇಳ್ತಿದ್ದಾರೆ, ನಾಳೆಯಿಂದ ಟಿ ವಿ ಓಪನ್ ಮಾಡಿದ್ರೆ ಏನು ಕಾಣುತ್ತೆ? ಫರಿಷ್ಠಾ ಡ್ರೆಸ್ಸಲ್ಲಿ ಇರ್ತೀರಾ? ಫರಿಷ್ಠಾ ಡ್ರೆಸ್ಸು, ಚಮ್ಕಿಲಿ ಲೈಟ್ ಡ್ರೆಸ್, ಹೊಳೆಯುತ್ತಿರುವ ಪ್ರಕಾಶದ ಡ್ರೆಸ್ಸು. ಈ ದೇಹಾಭಿಮಾನದ ಮಣ್ಣಿನ ಡ್ರೆಸ್ಸನ್ನು ತೊಟ್ಟಿರಬಾರದು, ಹೊಳೆಯುವಂತಹ ಡ್ರೆಸ್ ಇರಬೇಕು, ಸಫಲತೆಯ ನಕ್ಷತ್ರಗಳಾಗಿರಬೇಕು. ಈ ರೀತಿ ಮೂರ್ತಿ ಪ್ರತಿಯೊಬ್ಬರದ್ದು ಬಾಪ್ದಾದರವರು ನೋಡಲು ಬಯಸುತ್ತಾರೆ. ಇಷ್ಟ ಅಲ್ವಾ? ಮಣ್ಣಿನ ಡ್ರೆಸ್ ತೊಟ್ಟಿದ್ದೆ ಆದರೆ ಮಣ್ಣಿನವರೇ ಆಗ್ಬಿಡ್ತೀರಾ ಅಲ್ವಾ? ಹೇಗೆ ತಂದೆ ಅಶರೀರಿಯಾಗಿದ್ದಾರೆ, ಬ್ರಹ್ಮ ಬಾಬಾ ಹೊಳೆಯುವ ವಸ್ತ್ರದಲ್ಲಿ ಇದ್ದಾರೆ, ಫರಿಷ್ಠ ಆಗಿದ್ದಾರೆ ಅಂದಾಗ ಫಾಲೋ ಫಾದರ್, ತಂದೆಯನ್ನು ಅನುಸರಿಸಿರಿ. ಸ್ಥೂಲದಲ್ಲಿ ನೋಡಿ, ಯಾರಾದರೂ ನಿಮ್ಮ ಬಟ್ಟೆಗೆ ಮಣ್ಣು ಹಚ್ತಾರೆ, ಕಲೆ ಆಗತ್ತೆ ಅಲ್ವಾ? ಆಗ ಏನು ಮಾಡ್ತೀರಾ? ಚೇಂಜ್ ಮಾಡ್ಕೊಳ್ತೀರಾ ಅಲ್ವಾ? ಬಟ್ಟೆ ಬದಲಾಯಿಸ್ಕೊಳ್ತೀರಾ ಅಲ್ವಾ? ಹಾಗೇನೆ ಪರೀಕ್ಷಿಸಿಕೊಳ್ಳಿ, ಸದಾ ಹೊಳೆಯುವ ಫರಿಷ್ಠಾ ಡ್ರೆಸ್ ಇದೆಯಾ? ಏನು ತಂದೆಗೆ ನಶೆ ಇದೆ, ಪ್ರತಿಯೊಬ್ಬ ಮಗು ರಾಜ ಮಗು ಆಗಿದ್ದಾರೆ ಎಂದು ಅದೇ ಸ್ವರೂಪದಲ್ಲಿ ಇರಿ, ರಾಜರಾಗಿ ಇರಿ. ನಂತರ ಈ ಮಾಯೆ ನಿಮ್ಮ ದಾಸಿಯಾಗುವುದು ಮತ್ತು ವಿದಾಯಿ ತೆಗೆದುಕೊಳ್ಳಲು ಬರುವುದು, ಬೀಳ್ಕೊಡುಗೆಗಾಗಿ ಬರುತ್ತದೆ. ಅರ್ಧ ಕಲ್ಪಕ್ಕಾಗಿ ವಿದಾಯಿ ಪಡೆಯಲು ಬರುತ್ತದೆ. ವಾರ್ ಮಾಡುವುದಿಲ್ಲ, ಘರ್ಷಣೆ ಮಾಡುವುದಿಲ್ಲ. ಬಾಪ್ದಾದ ಸದಾ ಹೇಳುತ್ತಾರೆ, ತಂದೆಯ ಮೇಲೆ ಬಲಿಹಾರಿ ಆಗುವಂತಹವರು ಎಂದಿಗೂ ಸೋಲಲು ಸಾಧ್ಯವಿಲ್ಲ. ಒಂದು ವೇಳೆ ಸೋತಿದ್ದೀರಾ ಅಥವಾ ಸೋಲ್ತಿದ್ದೀರಾ ಅಂದರೆ ಅರ್ಥ ಇನ್ನೂ ಬಲಿಹಾರಿ ಆಗಿಲ್ಲ, ಬಾಬರವರಿಗೆ ತಮ್ಮನ್ನ ತಾವು ಅರ್ಪಿಸಿಕೊಂಡಿಲ್ಲ. ಈಗ ತಾವೆಲ್ಲರ ಮೀಟಿಂಗ್ ನಡೆಯುವಂತಹದ್ದಿದೆ ಅಲ್ವಾ? ಮೀಟಿಂಗ್ನ ಡೇಟ್ ಫಿಕ್ಸ್ ಆಗಿದೆ ಅಲ್ವಾ? ಅಂದಾಗ ಈ ಬಾರಿ ಕೇವಲ ಸರ್ವಿಸ್ನ ಪ್ಲ್ಯಾನ್ಸಿನ ಮೀಟಿಂಗು ಬಾಪ್ದಾದ ನೋಡಲು ಬಯಸುವುದಿಲ್ಲ. ಸರ್ವಿಸ್ ಪ್ಲ್ಯಾನ್ ಮಾಡಿ, ಆದರೆ ಮೀಟಿಂಗಲ್ಲಿ ಸಫಲತೆಯ ಸೆರೆಮನಿಯ ಪ್ಲ್ಯಾನು ಸಹ ಮಾಡಿರಿ. ಬಹಳ ಸೆರೆಮನಿ ಮಾಡಿದ್ದೀರಾ, ಈಗ ಸಫಲತೆಯ ಸೆರೆಮನಿಯ ಡೇಟ್ ಫಿಕ್ಸ್ ಮಾಡಿ.
ನಡೀರಿ, ಯೋಚಿಸ್ತೀರಾ ಎಲ್ಲ ಹೇಗಾಗತ್ತೆ ಎಂದು. ಬಾಪ್ದಾದ ಹೇಳ್ತಾರೆ, ಕಡಿಮೆಗಿಂತ ಕಡಿಮೆ ನೂರ ಎಂಟು ರತ್ನಗಳು ಸಫಲತೆಯ ಸೆರೆಮನೆಯನ್ನು ಆಚರಿಸ್ಬೇಕು. ಎಲ್ಲರೂ ಸಫಲತೆಯ ಸೆರೆಮನೆ ಹೇಗೆ ಆಚರಿಸೋದಪ್ಪ ಅಂತ ಅಂದ್ಕೊಳ್ಬಹುದು. ಅದಕ್ಕೆ ಬಾಬಾ ಹೇಳ್ತಾರೆ, ನೂರ ಎಂಟು ರತ್ನಗಳಾದರೂ ಸಫಲತೆಯ ಸೆರೆಮನೆಯನ್ನು ಆಚರಿಸ್ಬೇಕು, ಎಕ್ಸಾಂಪಲ್ ಆಗಬೇಕು. ಇದು ಸಾಧ್ಯವಾ ಹೇಳಿ? ಮೊದಲ ಲೈನಲ್ಲಿರುವವರು ಹೇಳಿ, ಸಾಧ್ಯವಾ? ಉತ್ತರ ಕೊಡುವಂತಹ ಸಾಹಸವನ್ನು ಇಟ್ಟುಕೊಳ್ಳುವುದಿಲ್ಲ. ಯೋಚಿಸುತ್ತೀರಾ, ಗೊತ್ತಿಲ್ಲ ಮಾಡ್ತೀವೋ ಮಾಡಲ್ವೋ ಏನಾಗುತ್ತೋ ಎಂದು. ಸಾಹಸದಿಂದ ಎಲ್ಲವೂ ಸಾಧ್ಯ, ಮಾಡಬಹುದು. ದಾದಿ ಹೇಳಿ, ನೂರ ಎಂಟು ಸಫಲತಾ ಮೂರ್ತಿಗಳಾಗಬಹುದಾ? ನೂರ ಎಂಟು ರತ್ನಗಳು ತಯಾರಾಗಬಹುದಾ? ದಾದಿ ಹೇಳಿದ್ರು, ಹಾ ಬಾಬಾ, ಅವಶ್ಯವಾಗಿ ಆ ತಯಾರಾಗಬಹುದು, ಸಫಲತೆಯ ಸೆರೆಮನಿ ಮಾಡುತ್ತೇವೆ ಎಂದು ಹೇಳಿದ್ರು. ನೋಡಿ, ದಾದೀಜಿಯವರಲ್ಲಿ ಸಾಹಸವಿದೆ, ತಮ್ಮೆಲ್ಲರ ಕಡೆಯಿಂದ ಸಾಹಸ ಇಡ್ಲಾಗ್ತಾ ಇದೆ. ದಾದಿ ಇಡ್ತಾ ಇದ್ದಾರೆ, ತಮ್ಮೆಲ್ಲರ ಕಡೆಯಿಂದ ಸಾಹಸ ಮಾಡ್ತಿದ್ದಾರೆ ಅಂದಾಗ ಸಹಯೋಗಿಗಳಾಗಬೇಕು. ಇದೇನ್ ಮೀಟಿಂಗ್ ಆಗತ್ತೆ ಅಲ್ವಾ, ಅದರಲ್ಲಿ ಬಾಪ್ದಾದ ರಿಪೋರ್ಟ್ ತೆಗೆದುಕೊಳ್ಳುತ್ತಾರೆ. ಪಾಂಡವರು ಹೇಳಿ, ಅಣ್ಣಂದಿರು ಹೇಳ್ತೀರಾ ಅಲ್ವಾ, ಯಾಕೆ ಶಾಂತವಾಗಿದ್ದೀರಾ ಹೇಳಿ, ನೀವು ಹೇಳಿ, ಶಾಂತವಾಗಿ ಯಾಕಿದ್ದೀರಾ? ಮತ್ತೆ ಕೇಳ್ತಾರೆ ಬಾಬಾ, ಚುಪ್ ಕ್ಯೂ ಹೋ, ಕ್ಯೂ ಚುಪ್ ಹೇ, ಯಾಕೆ ಶಾಂತವಾಗಿದ್ದೀರಾ ಹೇಳಿ, ಸಾಹಸ ಯಾಕೆ ಇಡ್ತಾ ಇಲ್ಲ, ಮಾಡಿ ತೋರಿಸ್ತೀರಾ? ಆ ರೀತಿ ಇದ್ದೀರಾ ಅಲ್ವಾ, ಮಾಡಿ ತೋರಿಸ್ತೀರಾ? ಒಳ್ಳೆಯದು, ಸಾಹಸವಂತೂ ಇಟ್ಟಿದ್ದೀರಾ ತಾನೆ. ಯಾರು ತಿಳ್ಕೊಳ್ತೀರಾ ನಾವಂತೂ ಧೈರ್ಯ ಇಟ್ಕೊಂಡು ತೋರಿಸ್ತೀವಿ, ಸಾಹಸ ಇಟ್ಟು ತೋರಿಸ್ತೀವಿ ಅಂತ ಅವ್ರ ಕೈ ಮೇಲ್ ಮಾಡಿ ಮಾಡ್ತೀರಾ? ಹ್ಮ್ ಕೆಲವು ಹ್ಮ್ ಬಾಬಾ ಹೇಳ್ತಾರೆ, ಯಾವುದೇ ಸಂಸ್ಕಾರ ಉಳ್ಕೊಳ್ಳೋದಿಲ್ವಾ, ಯಾವುದೇ ಬಲಹೀನತೆ ಇರುವುದಿಲ್ವಾ? ಒಳ್ಳೆಯದು. ಮಧುಬನದವರು ಸಹ ಕೈ ಎತ್ತುತ್ತಿದ್ದೀರಾ, ವಾಹ, ಶುಭಾಶಯಗಳು, ಶುಭಾಶಯಗಳು, ಒಳ್ಳೆಯದು. ನೂರ ಎಂಟು ಮಣಿಗಳಂತೂ ಸಹಜವಾಗಿ ಆಗ್ಬಿಡ್ತಾರೆ. ಇಷ್ಟೊಂದು ಜನ ಕೈ ಎತ್ತಿದ್ದೀರಾ ಅಂದಾಗ ನೂರ ಎಂಟು ಏನ್ ದೊಡ್ಡ ಮಾತು, ಡಬಲ್ ಫಾರ್ನರ್ಸ್ ಏನ್ ಮಾಡ್ತೀರಾ? ಹಾ, ದಾದಿ ಜಾನಕಿಜಿರವರು ತಿಳಿಸ್ತಾ ಇದ್ದಾರೆ, ಅವರಿಗೆ ಉಮಂಗ ಬರ್ತಿದೆ ನಾನು ಹೇಳಬೇಕು ಎಂದು. ಫಾರಿನ್ನ ಮಾಲೆಯನ್ನು ಸಹ ನೋಡಲಾಗುವುದು, ಸರಿನಾ? ಕೈ ಎತ್ತಿ, ಸರಿನಾ? ಒಳ್ಳೆಯದು. ಇಂದು ಈ ಡಬಲ್ ಫಾರಿನರ್ಸ್ ಎಷ್ಟು ಜನ ಕುಳಿತಿದ್ದೀರಾ? ಇನ್ನೂರು ಜನ ಕುಳಿತುಕೊಂಡಿದ್ರು. ಇದರಲ್ಲಿ ನೂರ ಎಂಟಂತೂ ತಯಾರಾಗ್ಬಿಡ್ತೀರಾ, ಸರಿ ಅಲ್ವಾ? ಮಾಡಬೇಕು, ಫಸ್ಟ್ ನಾನು ಅಂತ ಮಾಡಬೇಕು. ಇದರಲ್ಲಿ ಬೇರೆಯವರನ್ನ ನೋಡಬಾರ್ದು. ಮೊದಲು ನಾನು ನಾನು ತಯಾರಾಗಿ ತೋರಿಸ್ಬೇಕು, ನಾನು ರೆಡಿ ಆಗಬೇಕು. ಇದರಲ್ಲಿ ಫಸ್ಟ್ ನಾನು ಅಂತ ಹೇಳಿ, ಬೇರೆಯವರನ್ನ ನೋಡಬೇಡಿ. ನಾನು ನಾನು ಆ ನಾನು ನಾನು ಮಾಡಬಾರ್ದು. ಈ ನಾನು ಸೇವೆ ಮಾಡುವುದರಲ್ಲಿ, ಪುರುಷಾರ್ಥ ಮಾಡುವುದರಲ್ಲಿ ನಾನು ಅಂತ ಹೇಳಿ, ದೇಹಾಭಿಮಾನದ ನಾನು ಅದರಲ್ಲಿ ಬರಬೇಡಿ.
ಬಾಬಾ ಹೇಳ್ತಾರೆ ಮತ್ತಷ್ಟು ಕೆಲಸವನ್ನ ಬಾಪ್ದಾದರವರು ಕೊಡುತ್ತಾರೆ. ಇಂದು ಸಮರ್ಥ ದಿನವಾಗಿದೆ ಅಲ್ವಾ, ಅದಕ್ಕೆ ಸಮರ್ಥರಾಗಿದ್ದೀರಾ. ಬಾಪ್ದಾದ ಒಂದು ವಿಚಿತ್ರ ದೀಪಾವಳಿಯನ್ನ ಆಚರಿಸಲು ಬಯಸುತ್ತಾರೆ. ನೀವಂತೂ ದೀಪಾವಳಿಯನ್ನ ಅನೇಕ ಬಾರಿ ಆಚರಿಸಿದ್ದೀರಾ, ಆದರೆ ಬಾಪ್ದಾದ ವಿಚಿತ್ರ ದೀಪಾವಳಿಯನ್ನ ಆಚರಿಸಲು ಬಯಸುತ್ತಾರೆ. ಹೇಳೋದಾ? ಒಳ್ಳೆಯದು. ವರ್ತಮಾನ ಸಮಯವನ್ನಂತೂ ನೋಡುತ್ತಿದ್ದೀರಾ. ದಿನ ಪ್ರತಿದಿನ ನಾಲ್ಕು ಕಡೆಯ ಮನುಷ್ಯ ಆತ್ಮರಲ್ಲಿ ನಿರಾಶೆ ಬಹಳ ಹೆಚ್ಚುತ್ತಿದೆ. ಅಂದಾಗ ಬಲೆ ಮನಸ್ಸ ಸೇವೆಯಾದರೂ ಮಾಡಿ, ವಾಚ ಸೇವೆಯಾದರೂ ಮಾಡಿ, ಸಂಬಂಧ ಸಂಪರ್ಕದ ಸೇವೆಯಾದರೂ ಮಾಡಿ, ಆದರೆ ಬಾಪ್ದಾದ ನಿರಾಶೆಯಲ್ಲಿರುವ ಮನುಷ್ಯರಲ್ಲಿ ಆಸೆಯ ದೀಪವನ್ನು ಬೆಳಗಿಸಲು ಬಯಸುತ್ತಾರೆ. ನಾಲ್ಕು ಕಡೆಯ ಮನುಷ್ಯಾತ್ಮರ ಮನಸ್ಸಿನಲ್ಲಿ ಆಶಾ ದೀಪ ಬೆಳಗಬೇಕು. ಈ ಆಶಾ ದೀಪಕಗಳ ದೀಪಾವಳಿಯನ್ನ ಬಾಪ್ದಾದರವರು ನೋಡಲು ಬಯಸುತ್ತಾರೆ. ಇದು ಸಾಧ್ಯವಾ? ವಾಯುಮಂಡಲದಲ್ಲಿ ಕಡಿಮೆಗಿಂತ ಕಡಿಮೆ ಈ ಆಶಾ ದೀಪ ಬೆಳಗಬೇಕು. ಆಗ ವಿಶ್ವ ಪರಿವರ್ತನೆ ಆಗುವುದು, ಗೋಲ್ಡನ್ ಮುಂಜಾನೆ ಬರುವುದು, ಈ ನಿರಾಶೆ ಸಮಾಪ್ತಿಯಾಗುವುದು. ಬೇರೆ ಏನೂ ಆಗ್ಬೇಕಾಗಿಲ್ಲ. ಕುಚ್ಚು ಹೋನಾ ನಹಿ ಹೇ ಅಂತಾರೆ ಬಾಬ್ರವರು. ನಿರಾಶೆ ಸಮಾಪ್ತಿಯಾಗಬೇಕು, ಆಸೆಯ ದೀಪ ಬೆಳಗಬೇಕು, ನಿರಾಸೆ ಸಮಾಪ್ತಿಯಾಗಬೇಕು. ಮಾಡಬಹುದಲ್ವಾ? ಸಹಜ ಅಲ್ವಾ ಅಥವಾ ಕಷ್ಟನಾ? ಸಹಜನ ಕಷ್ಟನಾ? ಯಾರು ಮಾಡ್ತೀರಾ ಅವ್ರ ಕೈ ಮೇಲೆ ಮಾಡಿ ಮಾಡ್ತೀರಾ? ಇಷ್ಟೆಲ್ಲರೂ ದೀಪ್ ದೀಪಾವಳಿ ಮಾಡಿದ್ದೀರಾ ಅಂದರೆ, ಇಷ್ಟೆಲ್ಲರ ದೀಪ ಬೆಳಗ್ತು ಅಂದರೆ ದೀಪಾವಳಿ ಆಗ್ಬಿಡತ್ತೆ ಅಲ್ವಾ? ವೈಬ್ರೇಷನ್ಸ್ ಅಷ್ಟು ಪವರ್ಫುಲ್ ಮಾಡಿ. ಎದುರುಗಡೆ ತಲುಪ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಲೈಟ್ ಹೌಸ್ ಮೈಟ್ ಹೌಸ್ ಆಗಿ ದೂರ ದೂರದವರೆಗೆ ವೈಬ್ರೇಷನ್ಸ್ ಹರಡಿಸಿರಿ. ಯಾವಾಗ ಸೈನ್ಸ್ ಲೈಟ್ ಮೈಟ್ ಮೂಲಕ ದೂರದವರೆಗೆ ಲೈಟ್ ಕೊಡಬಹುದು ಅಂದಾಗ ಏನು ನೀವು ವೈಬ್ರೇಷನ್ಸ್ ಹರಡಿಸಲು ಸಾಧ್ಯವಿಲ್ಲವಾ? ಕೇವಲ ದೃಢ ಸಂಕಲ್ಪ ಮಾಡಿ ಮಾಡಲೇಬೇಕು. ಬ್ಯುಸಿ ಆಗಬೇಡಿ. ಮನಸ್ಸನ್ನು ಬ್ಯುಸಿ ಇಟ್ಟುಕೊಂಡಾಗ ಸ್ವಯಂವಿಗೂ ಲಾಭವಿದೆ, ಅನ್ಯ ಆತ್ಮರಿಗೂ ಲಾಭವಿದೆ. ನಡೆಯುತ್ತಾ ತಿರುಗಾಡುತ್ತಾ ಇದನ್ನೇ ವೃತ್ತಿಯಲ್ಲಿ ಇಟ್ಟುಕೊಳ್ಳಿ. ವಿಶ್ವ ಕಲ್ಯಾಣ ಮಾಡಲೇಬೇಕು. ಈ ವೃತ್ತಿ ವಾಯುಮಂಡಲವನ್ನು ಹರಡಿಸುತ್ತದೆ, ಏಕೆಂದರೆ ಸಮಯ ಅಚಾನಕ್ಕಾಗಿ ಬರಲಿದೆ. ಈ ರೀತಿ ಆಗಬಾರ್ದು. ನಿಮ್ಮ ಸಹೋದರ ಸಹೋದರಿಯರು ದೂರು ಮಾಡುವ ಹಾಗೆ ನೀವು ನಮಗೆ ಹೇಳಲಿಲ್ಲ ಯಾಕೆ ಅಂತ ದೂರು ಮಾಡಬಾರ್ದು. ಕೆಲವು ಮಕ್ಕಳು ಯೋಚಿಸ್ತಾರೆ ಅಂತಿಮದಲ್ಲಿ ಮಾಡಿಬಿಡ್ತೀವಿ ಎಂದು. ಆದರೆ ಅಂತಿಮದಲ್ಲಿ ಮಾಡಿದರೂ ಸಹ ನಿಮಗೆ ದೂರು ಕೊಡ್ತಾರೆ ಅಲ್ವಾ? ಇಷ್ಟು ಲೇಟಾಗಿ ಯಾಕೆ ತಿಳಿಸಿದ್ರಿ ಅಂತ ಕೇಳ್ತಾರೆ ಅಲ್ವಾ? ಇದೇ ದೂರು ಮಾಡ್ತಾರೆ, ನಮಗೆ ಸ್ವಲ್ಪ ಮುಂಚೆನೇ ಹೇಳಬಾರ್ದಾ, ಸ್ವಲ್ಪ ಮೊದಲೇ ಹೇಳಿದಿದ್ರೆ ಏನಾದರೂ ಮಾಡ್ತಿದ್ವಿ ಅಲ್ವಾ ಎಂದು. ಆದ್ದರಿಂದ ಪ್ರತಿ ಸಂಕಲ್ಪದಲ್ಲಿ ಬಾಪ್ದಾದರವರ ನೆನಪಿನಿಂದ ಲೈಟ್ ತೆಗೆದುಕೊಳ್ಳುತ್ತಾ ಹೋಗಿ, ಲೈಟ್ ಹೌಸ್ ಆಗಿ ಪ್ರಕಾಶವನ್ನು ಕೊಡುತ್ತಾ ಹೋಗಿ. ಟೈಮ್ ವೇಸ್ಟ್ ಮಾಡಬೇಡಿ. ಬಾಪ್ದಾದ ಯಾವಾಗ ನೋಡುತ್ತಾರೆ ಆಗ ಮಕ್ಕಳು ಬಹಳ ಯುದ್ಧ ಮಾಡುತ್ತಿರುತ್ತಾರೆ. ಬಾಬರವ್ರಿಗೆ ಇಷ್ಟ ಆಗೋದಿಲ್ಲ. ಮಾಸ್ಟರ್ ಸರ್ವಶಕ್ತಿವಂತರು, ಮತ್ತೆ ಯುದ್ಧ ಮಾಡ್ತಿರ್ತೀರಾ ಅಂದಾಗ ರಾಜರಾಗಿರಿ, ಸಫಲತಾ ಮೂರ್ತಿಗಳಾಗಿರಿ, ನಿರಾಶೆಯನ್ನ ಸಮಾಪ್ತಿ ಮಾಡಿ ಆಸೆಯ ದೀಪವನ್ನು ಬೆಳಗಿಸಿರಿ. ಒಳ್ಳೆಯದು. ಎಲ್ಲ ಕಡೆಯ ಮಕ್ಕಳ ಸ್ನೇಹದ ನೆನಪಿನ ಮಾಲೆಗಳಂತೂ ಬಹಳ ತಲುಪಿವೆ. ಬಾಬ್ದಾದರವರು ನೆನಪು ಕಳಿಸಿರುವಂತಹವರನ್ನ ಸಮ್ಮುಖದಲ್ಲಿ ನೋಡ್ತಾ ನೆನಪಿನ ರೆಸ್ಪಾಂಡ್ ಆಗಿ ಹೃದಯದ ಆಶೀರ್ವಾದಗಳು, ಹೃದಯದ ಪ್ರೀತಿಯನ್ನ ಕೊಡುತ್ತಿದ್ದಾರೆ. ಒಳ್ಳೆಯದು. ಯಾರೆಲ್ಲ ಮೊದಲ ಬಾರಿ ಬಂದಿದ್ದೀರಾ ಅವರು ಎದ್ದೊಳಿ. ಒಳ್ಳೆಯದು. ಪ್ರತಿ ಟರ್ನಲ್ಲಿ ನೋಡಲಾಗತ್ತೆ, ಮೆಜಾರಿಟಿ ಹೊಸಬರಿರುತ್ತಾರೆ ಅಂದಾಗ ಸರ್ವಿಸ್ ವೃದ್ಧಿ ಆಗಿದೆ ಅಲ್ವಾ? ಅನೇಕರಿಗೆ ಇಷ್ಟೊಂದೆಲ್ಲ ಆತ್ಮಗಳಿಗೆ ಸಂದೇಶ ಕೊಟ್ಟಿದ್ದೀರಾ. ಹೇಗೆ ನಿಮಗೆ ಸಂದೇಶ ಸಿಕ್ಕಿದೆ ಹಾಗೆ ತಾವು ಸಹ ಮತ್ತಷ್ಟು ಆತ್ಮಗಳಿಗೆ ಮತ್ತಷ್ಟು ಎರಡು ಪಟ್ಟು ನಾಲ್ಕು ಪಟ್ಟು ಸಂದೇಶ ಕೊಡಿ, ಯೋಗ್ಯರನ್ನಾಗಿ ಮಾಡಿ. ಒಳ್ಳೆಯದು. ಪ್ರತಿ ಸಬ್ಜೆಕ್ಟಲ್ಲಿ ಮತ್ತಷ್ಟು ಉಮಂಗ ಉತ್ಸಾಹದಲ್ಲಿ ಮುಂದುವರಿಯಿರಿ. ಒಳ್ಳೆಯದು. ಬಾಬಾ ಹೇಳ್ತಾರೆ, ಈಗ ಲಕ್ಷ್ಯ ಇಟ್ಕೊಳ್ಳಿ. ನಡೆಯುತ್ತಾ ತಿರುಗಾಡುತ್ತಾ ಏನು ಮನಸ ವಾಚ ಕರ್ಮಣ ಸೇವೆ ಇಲ್ಲದೆ ಇರಲು ಆಗುವುದಿಲ್ಲ, ಇರಬಾರ್ದು ಅಂತಾರೆ ಬಾಬರವರು. ಸೇವೆ ಇಲ್ಲದೆ ಇರಬಾರದು ಮತ್ತು ನೆನಪು ಇಲ್ಲದೆ ಇರಬಾರದು. ನೆನಪು ಮತ್ತು ಸೇವೆ ಸದಾ ಜೊತೆಯಲ್ಲಿ ಇದ್ದೇ ಇರಬೇಕು. ಇಷ್ಟು ನಿಮ್ಮನ್ನು ನೀವು ಬ್ಯುಸಿ ಇಟ್ಟುಕೊಳ್ಳಿ. ನೆನಪಿನಲ್ಲಿಯೂ ಸಹ ಸೇವೆ ಇರಬೇಕು. ಸೇವೆಯಲ್ಲೂ ಇರಬೇಕು, ನೆನಪಲ್ಲೂ ಇರಬೇಕು. ಖಾಲಿ ಇದ್ದಾಗ ಮಾಯೆ ಬರುವ ಅವಕಾಶ ಸಿಗುವುದು. ಅಷ್ಟು ಬ್ಯುಸಿ ಇರಬೇಕು. ದೂರದಿಂದಲೇ ಮಾಯೆ ಬರಲು ಸಾಹಸವೇ ಮಾಡಬಾರದು. ಮತ್ತೆ ಏನು ತಂದೆಯ ಸಮಾನರಾಗುವ ಲಕ್ಷ್ಯ ಇಟ್ಟುಕೊಂಡಿದ್ದೀರಾ, ಅದು ಸಹಜವಾಗುವುದು. ಪರಿಶ್ರಮ ಪಡಬೇಕಾಗಿರುವುದಿಲ್ಲ. ಸ್ನೇಹಿ ಸ್ವರೂಪರಾಗಿ ಇರುತ್ತೀರಾ. ಒಳ್ಳೆಯದು. ಬಾಬ್ದಾದರವರ ನಯನಗಳಲ್ಲಿ ಸಮಾವೇಶವಾಗಿರುವ ಕಣ್ಮಣಿ ಮಕ್ಕಳು, ಬಾಬನ ಸರ್ವ ಆಸ್ತಿಗೆ ಅಧಿಕಾರಿಗಳು, ಶ್ರೇಷ್ಠ ಆತ್ಮ ಮಕ್ಕಳು, ಸದಾ ಉಮಂಗ ಉತ್ಸಾಹದ ರೆಕ್ಕೆಗಳಿಂದ ಹಾರುವಂತಹ ಮತ್ತು ಆರಿಸುವಂತಹ ಮಹಾವೀರ ಮಹಾವೀರಿಣಿ ಮಕ್ಕಳು, ಒಬ್ಬ ಬಾಬರವರೇ ಸಂಸಾರವಾಗಿದ್ದಾರೆ ಎಂಬ ಲಗನ್ನಿನಿಂದ ಮಗ್ನರಾಗಿರುವಂತಹ ಲವಲೀನ ಮಕ್ಕಳಿಗೆ ಲವಲೀನರಾಗುವುದು ಅಂದರೆ ಅರ್ಥ ತಂದೆಯ ಸಮಾನ ಸಹಜವಾಗುವುದು.
ಅಂದಾಗ ಲವ್ಲಿ ಮತ್ತು ಲವಲೀನ ಇಬ್ ಎರಡೂ ಪ್ರಕಾರದ ಮಕ್ಕಳಿಗೆ ಬಹಳ ಬಹಳ ಪದಮ ಗುಣದಷ್ಟು ನೆನಪು, ಪ್ರೀತಿ, ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ವರದಾನ: ತಮ್ಮ ಪ್ರತಿ ಕರ್ಮ ಮತ್ತು ವಿಶೇಷತೆಯ ಮೂಲಕ ದಾತನ ಕಡೆ ಇಶಾರೆ ಮಾಡುವಂತಹ ಸತ್ಯ ಸೇವಾದಾರಿ ಆಗಿರಿ. ತಮ್ಮ ಪ್ರತಿ ಕರ್ಮ ಮತ್ತು ವಿಶೇಷತೆಯ ಮೂಲಕ ದಾತನ ಕಡೆ ಇಶಾರೆ ಮಾಡುವಂತಹ ಸತ್ಯ ಸೇವಾದಾರಿಗಳಾಗಿರಿ. ವರದಾನದ ವಿಶ್ಲೇಷಣೆ: ಸತ್ಯ ಸೇವಾದಾರಿ ಮಕ್ಕಳು ಅನ್ಯ ಆತ್ಮರಿಗೆ ಸಹಯೋಗ ಕೊಟ್ಟು ತಮ್ಮಲ್ಲಿ ಸಿಕ್ಕಾಕಿಸ್ಕೊಳ್ಳೋದಿಲ್ಲ, ತಮ್ಮ ಕಡೆ ಆಕರ್ಷಣೆ ಮಾಡಿಕೊಳ್ಳುವುದಿಲ್ಲ. ಅವರು ಎಲ್ಲರ ಕನೆಕ್ಷನನ್ನು ತಂದೆಯ ಜೊತೆ ಜೋಡಿಸುತ್ತಾರೆ, ತಂದೆಯ ಜೊತೆ ಸಂಬಂಧ ಮಾಡಿಸ್ತಾರೆ. ಅವರ ಪ್ರತಿ ಮಾತು ತಂದೆಯ ಸ್ಮೃತಿ ಮಾಡಿಸುವಂತಹದ್ದಾಗಿರತ್ತೆ. ಅವರ ಪ್ರತಿ ಕರ್ಮದಿಂದ ತಂದೆ ಕಾಣುತ್ತಾರೆ. ಅವರು ಈ ಸಂಕಲ್ಪನೂ ಮಾಡೋದಿಲ್ಲ, ಅವ್ರಿಗೆ ಈ ಸಂಕಲ್ಪನೂ ಬರೋದಿಲ್ಲ. ನನ್ನ ವಿಶೇಷತೆಯ ಕಾರಣ ಇವರು ನನ್ನ ಸಹಯೋಗಿಗಳು ಎಂದು. ಒಂದು ವೇಳೆ ನಿಮ್ಮನ್ನ ನೋಡ್ತಾರೆ, ಬಾಬ್ರೂರನ್ನ ನೋಡಲ್ಲ ಅಂದಾಗ ಅದು ಸೇವೆ ಅಲ್ಲ, ನೀವು ಸೇವೆ ಮಾಡಿಲ್ಲ, ತಂದೆಯನ್ನ ಇನ್ನು ಮರೆಸಿದ್ದೀರಾ. ಸತ್ಯ ಸೇವಾದಾರಿಗಳು ಸತ್ಯತೆಯ ಕಡೆಗೆ ಎಲ್ಲರ ಸಂಬಂಧವನ್ನು ಜೋಡಿಸುತ್ತಾರೆ, ಸ್ವಯಂ ಜೊತೆ ಅಲ್ಲ. ಸ್ಲೋಗನ್: ಯಾವುದೇ ಪ್ರಕಾರದ ಅರ್ಜಿ ಹಾಕುವುದಕ್ಕೆ ಬದಲಾಗಿ ಸದಾ ರಾಜಿಯಾಗಿ ಇರಿ. ಯಾವುದೇ ಪ್ರಕಾರದ ಅರ್ಜಿ ಹಾಕುವುದಕ್ಕೆ ಬದಲಾಗಿ ಸದಾ ರಾಜಿಯಾಗಿ ಇರಿ. ಅವ್ಯಕ್ತ ಇಶಾರೆ: ಸಂಕಲ್ಪಗಳ ಶಕ್ತಿ ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿರಿ. ಶ್ರೇಷ್ಠ ಭಾಗ್ಯದ ರೇಖೆಯನ್ನ ಬರೆದುಕೊಳ್ಳಲು ಆಧಾರವಾಗಿದೆ ಶ್ರೇಷ್ಠ ಸಂಕಲ್ಪಗಳು ಮತ್ತು ಶ್ರೇಷ್ಠ ಕರ್ಮ. ಬಲೆ ಟ್ರಸ್ಟಿ ಆತ್ಮ ಇರಬಹುದು, ಅಂದರೆ ಸಮರ್ಪಿತರೇ ಇರಬಹುದು, ಗೃಹಸ್ಥಿಗಳೇ ಇರಬಹುದು, ಟ್ರಸ್ಟಿನೇ ಇರಬಹುದು, ಸೇವಾದಾರಿಗಳೇ ಇರಬಹುದು. ಇಬ್ಬರೂ ಕೂಡ ಈ ಆಧಾರದ ಮೂಲಕ ನಂಬರ್ ಪಡೆಯಬಹುದು. ಇಬ್ಬರಿಗೂ ಭಾಗ್ಯ ತಯಾರು ಮಾಡಿಕೊಳ್ಳುವ ಪೂರ್ಣ ಅವಕಾಶವಿದೆ. ಯಾರೆಷ್ಟು ಭಾಗ್ಯ ಮಾಡಿಕೊಳ್ಳಲು ಬಯಸುತ್ತೀರಾ ಅಷ್ಟು ಮಾಡಿಕೊಳ್ಳಬಹುದು. ಗೃಹಸ್ಥದಲ್ಲೇ ಇರ್ಬೋದು, ಸೆಂಟರ್ಸಲ್ಲೇ ಸಮರ್ಪಿತ ರೂಪದಲ್ಲೇ ಇರಬಹುದು. ಯಾರೆಷ್ಟು ಭಾಗ್ಯ ಮಾಡಿಕೊಳ್ಳಲು ಬಯಸುತ್ತೀರಾ ಅಷ್ಟು ಮಾಡಿಕೊಳ್ಳಬಹುದು, ಅವಕಾಶವಿದೆ. ಓಂ ಶಾಂತಿ.